ನಮಸ್ಕಾರ ಎಲ್ರಿಗೂ, ಸ್ವಾಗತ ನಮ್ಮ ಕರ ತರೋಟಿ ಸ್ಟಾಕ್ ಟ್ರೈನರ್ಸ್ ಯೂಟ್ಯೂಬ್ ಚಾನಲ್ಗೆ. ಸ್ನೇಹಿತರೆ, ಇವತ್ತಿನ ದಿವಸ ನಾವು ಮಾರ್ಕೆಟಲ್ಲಿ ಯಾವ ರೀತಿಯಾದಂಥ ಒಂದು ಟ್ರೇಡನ್ನು ಮಾಡ್ತೀವಿ ಹಾಗೂ ಇವತ್ತಿನ ದಿವಸ ನಾವು ಇಂಟ್ರಾಡೇಗೆ ಯಾವ ಒಂದು ಮೆಥಡನ್ನು ಮಾಡ್ತೀವಿ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಕ್ಲಿಯರಾಗಿ ಹೇಳ್ಕೊಟ್ಟಿದ್ದೀನಿ. ಈ ಮೆಥಡ್ ಏನಿದೆ ತುಂಬಾನೇ ಒಂದು ಎಫೆಕ್ಟಿವ್ ಆದಂತಹ ಮೆಥಡ್ ಇದು. ಇದು ತುಂಬಾನೇ ಎಫೆಕ್ಟಿವ್ ಆದಂತಹ ಒಂದು ಮೆಥಡ್. ಸೊ ಈ ಮೆಥಡಲ್ಲಿ ನಾವು ಸುಮಾರು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸ್ಗಳನ್ನು ಕಲಿತೀವಿ. ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಿದ್ರೆ ಅರ್ಧಂಬರ್ಧ ನಾಲೆಜ್ ತಿಳ್ಕೊಳ್ಳೋದಕ್ಕೆ ನೀವೇ ಹೊಣೆಗಾರರು. ರೈಟ್? ಓಕೆ, ಬನ್ನಿ ಹಾಗಾದ್ರೆ ತಡ ಮಾಡದಲ್ಲೇ ಸ್ಕ್ರೀನ ಶೇರ್ ಮಾಡೋಣ. ಸೊ ಇಲ್ಲಿ ನಾವು ಯೂಸ್ ಮಾಡುವಂತಹ ಟೈಮ್ ಫ್ರೇಮ್ ಯಾವುದು? ಫೈವ್ ಮಿನಿಟ್ಸ್, ಫಿಫ್ಟೀನ್ ಮಿನಿಟ್ಸ್, ಎರಡನ್ನು ಎರಡು ಒಂದು ಟೈಮ್ ಫ್ರೇಮ್ ಅನ್ನು ನಾವು ಉಪಯೋಗಿಸಬಹುದು. ಯಾವ್ದಾದ್ರು ಒಂದು ಐದು ನಿಮಿಷ, ಇನ್ನೊಂದು ಹದಿನೈದು ನಿಮಿಷದ ಟೈಮ್ ಫ್ರೇಮ್ ಅನ್ನು ನಾವಿಲ್ಲಿ ಬಳಸುವಂತಹದ್ದು. ಓಕೆ, ಯಾವ ರೀತಿಯಾಗಿ ನಾವು ಇದನ್ನು ನೋಡ್ತೀವಿ ಅಂತ ಹೇಳಿದ್ರೆ, ಇದರಲ್ಲಿ ಮೊಟ್ಟ ಮೊದಲನೇದಾಗಿ ಮೊಟ್ಟ ಮೊದಲನೆಯದಾಗಿ ನಿನ್ನೆಯ ಮೂರು ಕಾಲರ ಕ್ಯಾಂಡಲ್, ಹದಿನೈದು ನಿಮಿಷಕ್ಕೆ ನಾವು ಟ್ರೇಡ್ ಅನ್ನು ನೋಡ್ತಾ ಇದೀವಿ ಅಂತ ಹೇಳಿದ್ರೆ, ನಿನ್ನೆಯ ಮೂರು ನಿನ್ನೆಯ ಮೂರು ಕಾಲರ ಕ್ಯಾಂಡಲಿನ ಹೈ ಮತ್ತೆ ಲೋನ ನಾವು ಮಾರ್ಕ್ ಮಾಡ್ಕೊಂತೀವಿ. ಏನ್ ಮಾಡ್ತೀವಿ? ಹೈ ಮತ್ತೆ ಲೋನ ನಾವಿಲ್ಲಿ ಮಾರ್ಕ್ ಮಾಡ್ಕೊಂತೀವಿ. ಇದು ಯಾವುದೇ ಕಲರ್ದ ಆಗಿರಬಹುದು, ರೆಡ್ ಆದ್ರೂ ಆಗಿರ್ಲಿ, ಗ್ರೀನ್ ಆದ್ರೂ ಆಗಿರ್ಲಿ, ಅದು ಡೋಜಿನ್ ಆದ್ರೂ ಆಗಿರ್ಲಿ, ಹ್ಯಾಂಗಿಂಗ್ ಮ್ಯಾನ್ ಕ್ಯಾಂಡಲ್ ಆದ್ರೂ ಆಗಿರ್ಲಿ, ಯಾವುದೇ ಒಂದು ಕ್ಯಾಂಡಲ್ ಆದರೂ ಏನ್ ಮಾಡ್ತೀವಿ ನಾವಿಲ್ಲಿ ಈ ಒಂದು ಕ್ಯಾಂಡಲಿನ ಹೈ ಮತ್ತೆ ಲೋನ ಮಾರ್ಕ್ ಮಾಡ್ಕೊಂತೀವಿ. ಓಕೆ, ನೆಕ್ಸ್ಟ್ ಏನ್ ಮಾಡ್ತೀವಿ ಹಾಗಾದ್ರೆ? ನೆಕ್ಸ್ಟ್ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಈ ಒಂದು ಕ್ಯಾಂಡಲಿನ ನೆಕ್ಸ್ಟ್ ಡೇ ಮಾರ್ಕೆಟ್ ಓಪನ್ ಆಗತ್ತಲ್ಲ, ನೆಕ್ಸ್ಟ್ ಡೇ ಮಾರ್ಕೆಟ್ ಓಪನ್ ಆದಾಗ ಒಂದು ವೇಳೆ ಇದೇ ಒಂದು ಗ್ಯಾಪಿನ ಮಧ್ಯದಲ್ಲಿ ಓಪನ್ ಆದರೆ ಇದ್ರ ಬ್ರೇಕ್ಔಟ್ ಆಗೋವರೆಗೂ ನಾವು ಏನನ್ನೂ ಮಾಡುವುದಿಲ್ಲ. ಅಂದ್ರೆ ಏನಾಗತ್ತೆ, ಇದು ನನಗೆ ಒಂದು ನೋ ಟ್ರೇಡಿಂಗ್ ಝೋನ್ ಆಗತ್ತೆ. ಇದೇನಾಯ್ತು ನನಗೆ, ಇದು ಒಂದು ನೋ ಟ್ರೇಡಿಂಗ್ ಝೋನ್ ಆಗತ್ತೆ. ಇದನ್ನ ಬಿಟ್ಟು ಮೇಲ್ಗಡೆಗೆ ಹೊರಟರೆ, ಇದನ್ನ ಬ್ರೇಕ್ ಮಾಡಿ ಮೇಲ್ಗಡೆಗೆ ಹೊರಟರೆ ನಾವೇನ್ ಮಾಡ್ತೀವಿ, ವೇಟ್ ಮಾಡ್ತೀವಿ. ವೇಟ್ ಮಾಡಿ ಈ ಕ್ಯಾಂಡಲಿನ ಮೇಲ್ಗಡೆ ಹೋದಂತಹ ಕ್ಯಾಂಡಲ್ ಏನಿರುತ್ತೆ ಅಂದ್ರೆ, ಇವಾಗ ಈ ಕ್ಯಾಂಡಲ್ ಈ ರೀತಿಯಾಗಿ ಕ್ಲೋಸ್ ಆಗುತ್ತೆ, ಹೌದಾ? ಈಗ ಈ ಕ್ಯಾಂಡಲ್ ಏನಾಗುತ್ತೆ, ಈ ರೀತಿ ಮೇಲ್ಗಡೆ ಇದ್ರ ವಿಕ್ ವಿಕ್ಕು ಬಂದಿರುತ್ತೆ. ಓಕೆ, ವಿಕ್ಕು ಬಂದಿರುತ್ತೆ. ಈ ಕ್ಯಾಂಡಲ್ ಗ್ರೀನ್ ಅಲ್ಲಿ ಕ್ಲೋಸ್ ಆಗುತ್ತೆ ಅಂತ ಇಟ್ಕೊಳ್ಳೋಣ. ಅವಾಗ ಏನ್ ಮಾಡ್ತೀವಿ ಅಂದ್ರೆ, ಈ ಕ್ಯಾಂಡಲಿನ ಹೈಗೆ ನಾವು ಒಂದು ಲೈನ್ ಅನ್ನ ಡ್ರಾ ಮಾಡ್ಕೊಳ್ತೀವಿ. ಏನ್ ಮಾಡ್ತೀವಿ, ಈ ಕ್ಯಾಂಡಲಿನ ಹೈಗೆ ಒಂದು ಲೈನ್ ಅನ್ನ ಡ್ರಾ ಮಾಡ್ಕೊಂತೀವಿ. ನೆಕ್ಸ್ಟ್ ಸಬ್ಸಿಕ್ವೆಂಟ್ ಕ್ಯಾಂಡಲ್ ಯಾವಾಗ ಇದ್ರ ಹೈನ ಬ್ರೇಕ್ ಮಾಡುತ್ತೋ, ನೆಕ್ಸ್ಟ್ ಸಬ್ಸಿಕ್ವೆಂಟ್ ಕ್ಯಾಂಡಲ್ ಯಾವಾಗ ಇದ್ರ ಹೈನ ಬ್ರೇಕ್ ಮಾಡ್ತಾನೋ ಅವಾಗ ನಾವಿಲ್ಲಿ ಏನ್ ಮಾಡ್ತೀವಿ, ಒಂದು ಬೈ ಎಂಟ್ರಿನ ತಗೊಂತೀವಿ.
Same goes sell position. ಇದ್ರ ಮಧ್ಯದಲ್ಲಿ ಓಪನ್ ಆಗಿ ಪ್ರೈಸಸ್ ಕೆಳಗಡೆಗೆ ಬಂದು ಕ್ಲೋಸ್ ಆಗಿ ಅದರ ನೆಕ್ಸ್ಟ್ ಕ್ಯಾಂಡಲ್ಲು ಈ ಒಂದು ಲೋನ್ ಎಂಗಲ್ಫ್ ಮಾಡಿದ ಮೇಲೆ ನಾವು ಮಾರ್ಕೆಟಲ್ಲಿ ಎಂಟ್ರಿಯನ್ನು ತಗೊಂತೀವಿ. ಕ್ಲಿಯರ್ ಇಲ್ಲಿವರೆಗೂ? ಓಕೆ. ಸೊ ಒಂದ್ ವೇಳೆ ಇಲ್ಲೇನಾದ್ರೂ ನಮಗೆ ಮಾರ್ಕೆಟ್ ಗ್ಯಾಪ್ ಅಪ್ಪಲ್ಲಿ ಓಪನ್ ಆಗ್ಬಿಟ್ರೆ, ಒಂದು ವೇಳೆ ಇದು ನನ್ನ ಮೂರು ಕಾಲರ ಕ್ಯಾಂಡಲ್ ಇದು, ಹೌದಾ? ಈ ನನ್ನ ಮೂರು ಕಾಲರ ಕ್ಯಾಂಡಲಿನ ಮೇಲ್ಗಡೆಗೆ ಟ್ರೇಡ್ ಬಂದಾಗ, ಈಗ ಇದು ಒಂದು, ಇದು ನಂದು ಮೂರು ಕಾಲರ ಕ್ಯಾಂಡಲ್ ಇದು. ಇವಾಗ ಈ ಮೂರು ಕಾಲರ ಕ್ಯಾಂಡಲಿನ ಮೇಲ್ಗಡೆ ಗ್ಯಾಪ್ ಅಪ್ಪಲ್ ಮಾರ್ಕೆಟ್ ಓಪನ್ ಆಯಿತು ಅಂತ ಇಟ್ಕೊಳ್ಳೋಣ. ಅವಾಗ ಏನ್ ಮಾಡೋದು ಅಂತ ಹೇಳಿದ್ರೆ, ಅವಾಗ ಏನೊಂದು ಕ್ಯಾಂಡಲ್ ಕ್ರಿಯೇಟ್ ಆಗುತ್ತಲ್ಲ, ಕ್ಯಾಂಡಲ್ ಕ್ರಿಯೇಟ್ ಆಗ್ಲೇಬೇಕಲ್ಲ, ಒಂದು ಮೇಲ್ಗಡೆ ಏನಾದರೂ ಕ್ರಿಯೇಟ್ ಆಗಬೇಕು, ಇಲ್ಲ ಕೆಳಗಡೆ ಏನಾದರೂ ಕ್ರಿಯೇಟ್ ಆಗಬೇಕು. ಒಂದು ವೇಳೆ ಗ್ಯಾಪ್ ಅಪ್ಪಲ್ ಓಪನ್ ಆಗಿ, ಒಂದು ವೇಳೆ ಗ್ಯಾಪ್ ಅಪ್ಪಲ್ ಓಪನ್ ಆಗಿ ಪ್ರೈಸ್ ಏನಾದರೂ ಕೆಳಗಡೆ ಬರೋದಕ್ಕೆ ಶುರು ಮಾಡಿಕೊಂಡ್ರೆ ಇದರ ಕೆಳಗಡೆಗೆ ಬರೋವರೆಗೂ ನಾವು ಟ್ರೇಡನ್ನು ಹಾಕೋದಿಲ್ಲ, ಇಲ್ಲೆಲ್ಲೂ ಎಂಟ್ರಿ ತಗೊಳ್ಳಲ್ಲ ನಾವು ಈ ಮೆಥಡಲ್ಲಿ. ನೋಡಿ, ನಾವು ಬೇರೆ ಅದಕ್ಕೆ ಹೇಳೋದು ಯಾವ ಮೆಥಡ್ ನಾವು ಫಾಲೋ ಮಾಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟು ಅಂತ ಯಾಕೆ ಹೇಳ್ತೀನಿ ಅಂದ್ರೆ ಇದೇ ಉದ್ದೇಶಕ್ಕೇನೆ. ನೆಕ್ಸ್ಟು ನಮಗೆ ಯಾವಾಗ ಈ ಒಂದು ಕ್ಯಾಂಡಲಿನ ಲೋ ಬ್ರೇಕ್ ಮಾಡ್ತಾನೋ ಅವಾಗ ಏನು ಮಾಡ್ಕೊಂತೀವಿ ನಾವಿಲ್ಲಿ ಸೆಲ್ ಪೊಸಿಷನ್ ಅನ್ನು ತಗೊಳ್ತಕ್ಕಂಥದ್ದು. ಒಂದ್ ವೇಳೆ ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆದ ಅಂದ್ರೆ ಏನ್ ಮಾಡ್ತೀವಿ ನಾವು? ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗಿ ಮೇಲ್ಗಡೆ ಬರ್ಬೇಕಾದ್ರೆ ನಿನ್ನೆಯ ಮೂರು ಕಾಲರ ಕ್ಯಾಂಡಲಿನ ಮೇಲ್ಗಡೆಗೆ ಕ್ಲೋಸ್ ಆಗಬೇಕು. ನೆಕ್ಸ್ಟ್ ಕ್ಯಾಂಡಲ್ ಅದನ್ನ ಎಂಗಲ್ಫ್ ಮಾಡಿದಾಗ ನಾವು ಎಂಟ್ರಿಯನ್ನ ತಗೊಂತೀವಿ, ರೈಟ್? ಸೊ ಇಲ್ಲಿ ನಮ್ಮ ರಿಸ್ಕ್ ಟು ರಿವಾರ್ಡ್ ಏನಿರುತ್ತೆ? ನಮ್ಮ risk to reward one is to one ಅಥವಾ ಒನ್ is to two ಇರುತ್ತೆ. ಇದು ಒಂದು ದಿವಸಕ್ಕೆ ನಾವು ಎಷ್ಟು ಟ್ರೇಡ್ ಅನ್ನು ತಗೊಂತೀವಿ ಸರ್? ಒಂದು ಟ್ರೇಡು. ಎಷ್ಟು ಟ್ರೇಡ್ ಅನ್ನು ತಗೊಂತೀವಿ ನಾವು ಇಲ್ಲಿ? ಎಸ್, ಇದರಲ್ಲಿ ಒಂದು ದಿವಸಕ್ಕೆ ನಾವು ಒಂದೇ ಟ್ರೇಡ್ ಅನ್ನ ತಗೊಳ್ತಕ್ಕಂಥದ್ದು. ಇದನ್ನ ಚಾರ್ಟ್ ಅಲ್ಲಿ ಹೋಗ್ಬಿಟ್ಟು ನೋಡೋಣ. ಓಕೆ, ಎಷ್ಟು ನಿಮಿಷ ಚಾರ್ಟ್ ಹಾಕೋಣ? ಐದು ನಿಮಿಷ, ಹದಿನೈದು ನಿಮಿಷ? ಇದು ನನ್ನ ನಿನ್ನೆಯ ಮೂರು ಕಾಲರ ಕ್ಯಾಂಡಲ್, ಅಂದ್ರೆ ಇದು ಐದನೇ ತಾರೀಕಿಂದ ಮೂರು ಕಾಲರ ಕ್ಯಾಂಡಲ್ ಇದು, ಹೌದಾ? ಮಾರ್ಕೆಟ್ ಏನಾಗೈತಿ ಇಲ್ಲಿ? ಅಪ್ ಆಗೈತಾ, ಡೌನ್ ಆಗೈತಾ?
ಬೆಲೆ ಗ್ಯಾಪ್ ಅಪ್ಪಲ್ಲಿ ಓಪನ್ ಆಗೈತಾ, ಲೋ ಅಲ್ಲಿ ಓಪನ್ ಆಗೈತಾ? ಇಲ್ಲಿ ಇದು ನಾನು ಈಗ ಮಾರ್ಕ್ ಮಾಡಿದ್ದೀನಲ್ಲ ಈ ಕ್ಯಾಂಡಲ್, ಈ ಕ್ಯಾಂಡಲು ನನ್ನ ಮೂರು ಕಾಲರ ಕ್ಯಾಂಡಲ್ ಇದು, ಹೌದಾ? ನಾಲ್ಕನೇ ತಾರೀಕಿದು ಮೂರು ಕಾಲರ ಕ್ಯಾಂಡಲ್ ಇದು, ಹೌದು. ಈ ರೆಡ್ ಕಲರ್ ಕ್ಯಾಂಡಲ್ ಏನಿದೆ ಇದು ನಂದು ನಾಲ್ಕನೇ ತಾರೀಕಿನ ಮೂರು ಕಾಲರ ಕ್ಯಾಂಡಲು. ಏನಾಗಿದೆ? ನೆಕ್ಸ್ಟ್ ಡೇ ಮಾರ್ಕೆಟ್ ಗ್ಯಾಪ್ ಅಪ್ಪಲ್ಲಿ ಓಪನ್ ಆಗಿದೆ. ಗ್ಯಾಪ್ ಅಪ್ಪಲ್ಲಿ ಓಪನ್ ಆಯ್ತು ಅಂತ ಹೇಳಿದ್ರೆ ಇದ್ರ ಮೇಲ್ಗಡೆ ಈ ಕ್ಯಾಂಡಲ್ ಆದ್ಮೇಲೆ ಏನ್ ಮಾಡ್ತೀವಿ ನಾವು? ಒಂದು ಲೈನ್ ಅನ್ನ ಡ್ರಾ ಮಾಡ್ಕೊಳ್ತೀವಿ, ಹೌದಾ? ಮೇಲ್ಗಡೆ ಹೋಗ್ಲೇ ಇಲ್ಲ ಇವನು. ಇಲ್ಲಿ ಏನಾಯ್ತು? ಪ್ರೈಸಸ್ ಇದಕ್ಕಿಂತ ಕೆಳಗಡೆಗೆ ಬಂದು ಡ್ರಾಪ್ ಆಗೋದಕ್ಕೆ ಶುರುವಾಯ್ತು, ಹೌದಾ ಸರ್? ಸೊ ಏನ್ ಮಾಡಿದ್ವಿ ನಾವಿಲ್ಲಿ? ಇದ್ರ ಕೆಳಗಡೆಗೆ ಬಂದು ಕ್ಲೋಸ್ ಆಗಿರೋ ಕ್ಯಾಂಡಲ್ ಇದು, ಇದನ್ನ ಎಂಗಲ್ಫ್ ಮಾಡಿರೋ ಕ್ಯಾಂಡಲ್ ಇದು. ಸೊ ಇಲ್ಲಿಂದ ನಾವಿಲ್ಲಿ ನೋಡಿದ್ರೆ ಇಲ್ಲಿಂದ ಎಷ್ಟು ಹೋಗಿದೆಯೋ ಅಷ್ಟು ನನಗೆ ಕೆಳಗಡೆ ಟಾರ್ಗೆಟ್ ಬಂದಿದೆಯಾ? ಹ? ಆಮೇಲೆ ಒಂದ್ ವೇಳೆ ನಾವು ಇಲ್ಲಿ ನೋಡಿದಾಗ ಇಲ್ಲೇನಾಗಿದೆ? ಇದಕ್ಕಿಂತ ಕೆಳಗಡೆಗೆ ಬಂದು ಈ ಒಂದು ಲೈನಿನ ಮೇಲ್ಗಡೆಗೆ ಹೋಗಿ ಕ್ಯಾಂಡಲ್ ಕ್ಲೋಸ್ ಆಗಿದ್ದಾನೆ, ಆಗಿದ್ದಾನೆ ಆಗಿಲ್ವಾ ದರ್ಶನ್ ಸರ್ ಗೌಡ್ರೆ? ಓಕೆ, ಅಂದ್ರೆ ಏನ್ ಮಾಡ್ತೀವಿ ನಾವು? ಈ ಕ್ಯಾಂಡಲಿನ ಒನ್ is ಒನ್ಗೆ ಟಾರ್ಗೆಟ್ ಮಾಡ್ತೀವಿ, ಹೌದಾ? ಮುಂದೆ ಏನಾಗಿದೆ ಬೇಡ ನೋಡೋಣ, ಏನಾಗಿದೆ ಏನಿಲ್ಲ ನೋಡೋಣ. ಒನ್ is one ಬಂದಿದೆಯಾ ಇಲ್ಲ ನನಗೆ ನೋಡೋಣ. ಇದು ಒನ್ is one mark ಮಾಡ್ಕೊಂಡಿದ್ದೀನಾ? ಓಕೆ, ಏನಾಯ್ತು ಸರ್ ಇಲ್ಲಿ? ಒನ್ is two ಬಂದಿದ್ಯಾ? ಗೊತ್ತಿಲ್ಲ, ಇನ್ನೂ ಗೊತ್ತಿಲ್ಲಲ್ಲ. ಹ್ಮ್ ಇವತ್ತಿನ ದಿವಸ ಏನಾಗಿದೆ? ಇವತ್ತಿನ ದಿವಸ ಮಾರ್ಕೆಟು ನಿನ್ನೆಯ ಮೂರು ಕಾಲರ ಕ್ಯಾಂಡಲಿನ ಕೆಳಗಡೆಗೇನೆ ಕ್ಲೋಸ್ ಆಗಿದೆ. ಅಂದ್ರೆ ಅದ್ರ ಒಳಗಡೆನೆ ಓಪನ್ ಆಗಿರತಕ್ಕಂಥದ್ದು, ಗ್ಯಾಪ್ ಅಪ್ಪು ಆಗಿಲ್ಲ, ಗ್ಯಾಪ್ ಡೌನು ಆಗಿಲ್ಲ. ಇಲ್ಲಿ ಇದೇ ತಾನೇ ಸರ್ ನಾನು ಮೂರು ಕಾಲರ್ ಕ್ಯಾಂಡಲ್, ನನ್ನ ನಿನ್ನೆಯ ಮೂರು ಕಾಲರ ಕ್ಯಾಂಡಲ್ ಯಾವುದು? ಇದೇ ತಾನೇ. ಇದ್ರ ಕೆಳಗಡೆ ಬಂದು ಕ್ಲೋಸ್ ಆಗಿರೋ ಕ್ಯಾಂಡಲ್ ಯಾವುದು? ಇದು. ಇಲ್ಲಿಗೆ ಬಂದು ಇದಕ್ಕಿಂತ ಕೆಳಗಡೆ ಹೋಗಿದೆಯಾ? ಮಾರ್ಕೆಟ್ ಹೋಗ್ಬೇಕಾಗಿತ್ತು, ಬಟ್ ಏನಾಯ್ತು? ಹಿಟ್ ಆಯ್ತು. ನೋಡಿ, every day is not a Sunday. ಮಾರ್ಕೆಟಲ್ಲಿ ಲಾಭನೂ ಇರುತ್ತೆ, ನಷ್ಟನೂ ಇರುತ್ತೆ. ಮಾರ್ಕೆಟಲ್ಲಿ ಲಾಭನೂ ಇರುತ್ತೆ, ನಷ್ಟನೂ ಇರುತ್ತೆ, ಮಾರ್ಕೆಟ್ ಫ್ಲಾಟು ಇರುತ್ತೆ, ಟ್ರೆಂಡಿಂಗಲ್ಲೂ ಇರುತ್ತೆ. ಮೂರನೇ ತಾರೀಕಿಂದ ಏನಾಯ್ತು ನೋಡೋಣ. ಮೂರನೇ ತಾರೀಕಿಂದ ಏನಾಯ್ತು ಸರ್? ಇಲ್ಲಿ ಮಾರ್ಕೆಟ್ ಗ್ಯಾಪ್ ಅಪ್ಪಲ್ಲಿ ಓಪನ್ ಆಯ್ತಾ? ಇದು ನನ್ನ ಮೂರು ಕಾಲರ್ ಕ್ಯಾಂಡಲ್ ಯಾವ್ದು ಇದು? ಇದು ನನ್ನ ಮೂರು ಕಾಲರ್ ಕ್ಯಾಂಡಲ್. ಎರಡನೇ ತಾರೀಕು ಮೂರು ಕಾಲರ್ ಕ್ಯಾಂಡಲ್ ಇದು. ಹಾ, ಗ್ಯಾಪ್ ಅಪ್ಪಲ್ಲಿ ಓಪನ್ ಆಯ್ತು. ಗ್ಯಾಪ್ ಅಪ್ಪಲ್ಲಿ ಓಪನ್ ಆಗಿ ಈ ರೀತಿ ಮಾರ್ಕ್ ಮಾಡ್ಕೊಂಡ್ವಿ ನಾವು. S, no, may be. ಆಮೇಲೆ ಏನಾಯ್ತು? ಇದ್ರ ಮೇಲ್ಗಡೆಗೆ ಹೋಗಿ ಇಲ್ಲಿ ಕ್ಲೋಸಿಂಗ್ ಕೊಡ್ತು. ಕೊಟ್ಟು ಮಾರ್ಕೆಟ್ ಮೇಲ್ಗಡೆಗೆ ಹೋಗಿದೀಯಾ ಹೋಗಿಲ್ವಾ?
ನೆಕ್ಸ್ಟ್ ಡೇಗೆ ಹೋಗಿದೆ, ತೊಂದರೆ ಇಲ್ಲ. ಯಾಕೆ ನಾವು ನೋಡ್ತಾ ಇರೋದು ಹದಿನೈದು ನಿಮಿಷದ ಚಾರ್ಟ್. ಐದು ನಿಮಿಷದ ಚಾರ್ಟ್ ಹಾಕಿದ್ರೆ ಟಕ ಟಕ ಅಂತ ರಿಸಲ್ಟ್ ಸಿಕ್ಬಿಡ್ತಾವೆ ನಮಗೆ. ಯಾವ್ದಕ್ರೆ? ಮೂರನೇ ತಾರೀಕಿಗ? ಬನ್ನಿ, ಇವಾಗ ಇಲ್ಲೇನ್ ಮಾಡೋಣ, ಮೂರನೇ ತಾರೀಕಿಗೆ ಹಾಕೊಂಡು ನೋಡೋಣ. ಏನಾಯ್ತು ಇಲ್ಲಿ? ಈ ಒಂದು ಕ್ಯಾಂಡಲ್ ಏನ್ ಮಾಡಿದೆ ನನಗೆ? ಹೈನ ಬ್ರೇಕ್ ಮಾಡಿದೆ, ಹೌದಾ? ಆದ್ರೆ ನಾನು ನನ್ನೆ ಲೋನ ಬ್ರೇಕ್ ಮಾಡ್ಲೇ ಇಲ್ಲ ಅಲ್ರಿ ಇವನು. ನನ್ನೆಯ ಕೊನೆ ಕ್ಯಾಂಡಲಿನ ಲೋನ ಬ್ರೇಕ್ ಮಾಡ್ಲೇ ಇಲ್ವಲ್ಲ? ಹಾ. ಕೊಟ್ಟಿದ್ದಾನ ಸರ್? ಸೊ ಇಲ್ಲಿ ನಾವು ನೋಡ್ತಾ ಇರ್ಬೋದು, ಇವಾಗ ನಾವು ನೋಡ್ತಾ ಇರೋದು ಬ್ಯಾಂಕ್ ನಿಫ್ಟಿಯ ಐದು ನಿಮಿಷದ ಚಾರ್ಟ್, ಕರೆಕ್ಟಾ? ಸೊ ಈ ಐದು ನಿಮಿಷದ ಚಾರ್ಟ್ ಅಲ್ಲಿ ಏನಾಗಿದೆ, ಮಾರ್ಕೆಟು ಗ್ಯಾಪ್ ಅಪ್ಪಲ್ಲಿ ಓಪನ್ ಆಗಿದೆ. ಗ್ಯಾಪ್ ಅಪ್ಪಲ್ಲಿ ಓಪನ್ ಆಗಿದೆ ಅಂತ ಹೇಳಿದ್ರೆ ಏನ್ ಮಾಡ್ತೀವಿ, ಯಾವ ಮೊದಲನೇ ಕ್ಯಾಂಡಲ್ ಇದೆ ಅದ್ರ ಹೈನ ಮಾರ್ಕ್ ಮಾಡ್ಕೊಂತೀವಿ, ಕರೆಕ್ಟ್? ಈ ಒಂದು ಹೈನ ಮಾರ್ಕ್ ಮಾಡ್ಕೊಂತೀವಿ, ನಿನ್ನೆಯ ಕೊನೆಯ ಕ್ಯಾಂಡಲಿನ ಲೋನ ಮಾರ್ಕ್ ಮಾಡ್ಕೊಂತೀವಿ. ಸೊ ಗ್ಯಾಪ್ ಅಪ್ಪಲ್ಲಿ ಓಪನ್ ಆಗಿರೋದ್ರಿಂದ ಒಂದು ವೇಳೆ ಏನಾದರೂ ಈ ಒಂದು ಕ್ಯಾಂಡಲಿನ ಮೇಲ್ಗಡೆಗೆ ಮಾರ್ಕೆಟ್ ಬಂದು ಕ್ಲೋಸ್ ಆದರೆ, ಇಲ್ಲಿ ನೋಡಿ, ಇಲ್ಲಿ ಏನಾಗಿದೆ, ಇಲ್ಲಿ ಇವತ್ ಇಲ್ಲಿ ಮೂರನೇ ಕ್ಯಾಂಡಲ್ ಏನಾಗಿದೆ, ಈ ಒಂದು ಹೈನ ಬ್ರೇಕ್ ಮಾಡಿ ಮೇಲ್ಗಡೆ ಕ್ಲೋಸ್ ಆಗಿದೆ. ಎಸ್. ಸೊ ಹಾಗಾಗಿ ಇಲ್ಲಿ ಏನ್ ಮಾಡ್ತೀವಿ ನಾವು, ಇಲ್ಲಿಂದ ಒಂದು ಬೈ ಎಂಟ್ರಿಯನ್ನ ತಗೊಳ್ಳೋದಕ್ಕೆ ಪ್ರಯತ್ನವನ್ನ ಪಡ್ತೀವಿ. ಆಮೇಲೆ ಏನ್ ಮಾಡ್ತೀವಿ, ಸ್ಟಾಪ್ ಲಾಸ್ ಬೇಕು ಅಂತ ಹೇಳಿದ್ರೆ ಕಡಿಮೆಗೆ ಇಟ್ಕೊಂತೀವಿ. ಸೊ ಇವಾಗ ಏನಾಯ್ತು, ನಮ್ಮ risk to reward one is to three ಆಯ್ತು. ಇಲ್ಲಿ ನೋಡ್ಬೋದು ನಾವು, ಆರಾಮಾಗಿ ನಮಗೆ ಒನ್ is one target ಕೊಟ್ಟೋಗಿದ್ದಾನೆ ಇಲ್ಲಿ, ಹೌದಾ? ಸೊ ಸ್ನೇಹಿತರೆ, ಇದಿತ್ತು ಆ, ಇವತ್ತಿನ ಒಂದು ಸ್ಟ್ರಾಟಜಿ. ಸೊ ಸ್ನೇಹಿತರೆ, ಇದಿತ್ತು ಇವತ್ತಿನ ಈ ಒಂದು ಸ್ಟ್ರಾಟಜಿ. ನಿಮಗೆ ಹೊಸದಾಗಿ ಏನೋ ಕಲಿಯೋದಕ್ಕೆ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಸೊ ನಿಮಗೆ ಏನಾದ್ರು ಕ್ವಶನ್ಸ್ ಇದ್ರೆ ಅಥವಾ ಡೌಟ್ಸ್ ಇದ್ರೆ ಕಮೆಂಟ್ಸ್ಗಳಲ್ಲಿ ತಿಳಿಸಿ. ಹಾಗೂ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ, ವಿಡಿಯೋನ ಫಸ್ಟ್ ಟೈಮ್ ನೋಡಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.